ನಾನು ಬೆಳಗಾವಿ ಜನತೆಯನ್ನ ವಿನಂತಿಸುತ್ತೇನೆ. ಮೃಣಾಲ್ಗೆ ಬೆಳಗಾವಿಯ ಕನಸು ಗೊತ್ತು, ಬೆಳಗಾವಿಯ ಕಷ್ಟ ಗೊತ್ತು, ಬೆಳಗಾವಿಗೆ ಏನ್ ಬೇಕು ಅಂತಾನು ಮೃಣಾಲ್ಗೆ ಗೊತ್ತು. ದಯವಿಟ್ಟು ಯಂಗ್ಸ್ಟರ್ಸ್ಗೆ ಒಂದು ಅವಕಾಶ ಮಾಡಿಕೊಡಿ ಎಂದು ಶಾಸಕ ಪ್ರದೀಪ್ ಈಶ್ವರ್ ಮತದಾರರಲ್ಲಿ ಮನವಿ ಮಾಡಿದ್ರು. ಗುರುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಳಗಾವಿಗೆ ಹುಡುಗ ಮೃಣಾಲ್ ಖಂಡಿತವಾಗಿಯೂ ಬದಲಾವಣೆ ತರುತ್ತಾನೆ ಅಂತ ಹೇಳಿದ್ರು. ವರದಿ ದಾವಲ ಮಲ್ಲಿಕಾಜಾರೆ, A B news, Belagavi.
ನಾನು ಬೆಳಗಾವಿ ಜನತೆಯನ್ನು ವಿನಂತಿಸ್ತೇನೆ. ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಕ್ರಮ ಸಂಖ್ಯೆ ಮೂರು. ಬೆಳಗಾವಿಯ ಪಲ್ಸ್ ಗೊತ್ತು, ಬೆಳಗಾವಿಯ ಕಷ್ಟ ಗೊತ್ತು, ಬೆಳಗಾವಿಗೆ ಏನು ಬೇಕು ಅಂತ ಮೃಣಾಲ್ಗೆ ಗೊತ್ತು. ದಯವಿಟ್ಟು ಒಂದು ಯಂಗ್ಸ್ಟರ್ಸ್ಗೆ ಒಂದು ಅವಕಾಶ ಮಾಡಿಕೊಡಿ. ಆ ಹುಡುಗ ಖಂಡಿತವಾಗೂ ಒಂದು ಬದಲಾವಣೆ ತರ್ತಾನೆ. ಇವತ್ತು ಕರ್ನಾಟಕದಲ್ಲಿ ಒಂದು ಪ್ರಭಾವಿ ಸಚಿವೆಯಾಗಿ ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿ ಕೊಡೋದ್ರಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಮಗ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಫೈಟರ್ ಆಗಿ ಇವತ್ತೊಂದು ಇಷ್ಟು ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ರಾಜಕಾರಣದಲ್ಲಿ ಬಡವರ ಕಷ್ಟಕ್ಕೆ ಸ್ಪಂದಿಸ್ತಿದ್ದಾರೆ. ಅವ್ರ ಮಗನೂ ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. ಮೃಣಾಲ್ ಖಂಡಿತವಾಗೂ ಗೆಲ್ತಾರೆ. ಬೆಳಗಾವಿಯ ಯಂಗ್ಸ್ಟರ್ಸ್, ಬೆಳಗಾವಿಯ ಜನ ಅಪಾರವಾದ ಅಲೆ ಮೃಣಾಲ್ ಪರವಾಗಿದೆ. ನಾನು ಬೆಳಗಾವಿ ಜನತೆಯನ್ನು ಕೈ ಮುಗಿದು ವಿನಂತಿಸ್ತೇನೆ, ಕ್ರಮ ಸಂಖ್ಯೆ ಮೂರು, ಒಂದು ಯಂಗ್ಸ್ಟರ್ಸ್ಗೆ ಒಂದು ಅವಕಾಶ ಕೊಡಿ. ಆ ಹುಡುಗ ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಾನೆ, ಖಂಡಿತವಾಗೂ ನಿಮ್ಮ ಮನೆ ಮಗನಾಗಿ ಸೇವೆ ಮಾಡ್ತಾನೆ ಅಂತ ನಾನು ಮೃಣಾಲ್ ಪರವಾಗಿ ಮತ ಯಾಚಿಸ್ತೇನೆ ಸರ್.
ಒಂಬತ್ತು ತಿಂಗಳಿಂದ ನಿಮ್ಮ ಪಕ್ಷದ ಪರ ಪ್ರಚಾರ ಮಾಡಿದವರೇ ಇವತ್ತಿಲ್ಲಿ BJP ಅಭ್ಯರ್ಥಿ.
ಇಲ್ಲ, ನಾನು ಜಗದೀಶ್ ಶೆಟ್ಟರ್ ಸಾಹೇಬರು ಹಿರಿಯರಿದ್ದಾರೆ. ನಾನು ಜನಕ್ಕೆ ಕೇಳೋದಿಷ್ಟೇ, ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಸಚಿವರಾಗಿದ್ದಾರೆ, ಎಷ್ಟು ಸಲ ಅಂತ ಅವರಿಗೆ ಅವಕಾಶ ಕೊಡ್ತೀರಾ? ನನ್ನ ತಮ್ಮನಿಗೂ ಒಂದು ಅವಕಾಶ ಕೊಡಿ. ಮೃಣಾಲ್ ಗೆದ್ದೇ ಗೆಲ್ತಾರೆ, ಬೆಳಗಾವಿ ಜನತೆ ಮೃಣಾಲ್ನ ಗೆಲ್ಲಿಸ್ತಾರೆ.
ಮೋದಿ ಗ್ಯಾರಂಟಿ ಅಂತ ಇದ್ದಾರೆ BJP.
ನಮ್ಮದು ಕಾಂಗ್ರೆಸ್ ಗ್ಯಾರಂಟಿ, ಬಡವರ ಗ್ಯಾರಂಟಿ, ಕಷ್ಟಕ್ಕೆ ಕಣ್ಣೀರೊರೆಸೋ ಗ್ಯಾರಂಟಿ, ಬೆಳಗಾವಿಯ ಜನತೆಯ ಆತ್ಮಾಭಿಮಾನದ ಗ್ಯಾರಂಟಿ, ಬೆಳಗಾವಿ ಮಣ್ಣಿನ ತಾಕತ್ತಿನ ಗ್ಯಾರಂಟಿ.
ಮೋದಿ ಕಿ ಗ್ಯಾರಂಟಿ ಅಂತ.
ಮೃಣಾಲ್ ಗೆದ್ದೇ ಗೆಲ್ತಾರೆ, ಲೋಕಸಭೆಗೆ ಹೋಗೇ ಹೋಗ್ತಾರೆ. ಬೆಳಗಾವಿ ಜನತೆ ಮೃಣಾಲ್ ಮೇಲೆ ನಿಮ್ಮ ಆಶೀರ್ವಾದ ಇರಲಿ. Thank you so much sir.